ಮಾನ್ವಿ ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷರಾಗಿ ಮೆಹಬೂಬ್ ಖುರೇಶಿ ಆಯ್ಕೆ. ಸಂಘದ ಸಿದ್ಧಾಂತದಂತೆ ನಡೆಯುವೆ ಎಂದ ಮೆಹಬೂಬ್ ಖುರೇಶಿ. ಕಾರ್ಯಾಧ್ಯಕ್ಷರಾಗಿ ಎಂಡಿ ಫಯಾಜ್ ಆಯ್ಕೆ. ರಾಜ್ಯ ಸಂಚಾಲಕ ಸೈಯದ್ ಹುಸೇನ್ ಸಾಹೇಬ್ ಬಾಗಿ. ಸರ್ವ ಜನಾಂಗಕ್ಕೆ ಸೇವೆ ಸಲ್ಲಿಸುವಂತೆ ಸೈಯದ್ ಹುಸೇನ್ ಸಲಹೆ. ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷರಾಗಿ ಮೆಹಬೂಬ್ ಖುರೇಶಿ ಹಾಗೂ ಗೌರವ ಅಧ್ಯಕ್ಷರಾಗಿ ಎಂಡಿ ಫಯಾಜ್ ಅವರನ್ನು ಆಯ್ಕೆ ಮಾಡಲಾಗಿದ್ದು, ಸಂಘದ ಬದ್ಧತೆಯಂತೆ ನಡೆಯಬೇಕು ಎಂದು ಟಿಪ್ಪು ಸುಲ್ತಾನ್ ಸಂಘದ ರಾಜ್ಯ ಸಂಚಾಲಕ ಸೈಯದ್ ಹುಸೇನ್ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಟಿಪ್ಪು ಸುಲ್ತಾನ್ ಸಂಘದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಮಾತನಾಡಿ, ಸಂಘದ ಅಧ್ಯಕ್ಷರಾಗಿ ಮುಂದುವರಿಯುವುದರ ಜೊತೆಗೆ ಶೋಷಿತ ಜನಾಂಗದವರಿಗೆ ಅನ್ಯಾಯವಾದರೆ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕು ಎಂದರು. ನೂತನ ತಾಲೂಕಾಧ್ಯಕ್ಷ ಮೆಹಬೂಬ್ ಖುರೇಶಿ ಮಾತನಾಡಿ, ನನಗೆ ತಾಲೂಕಾಧ್ಯಕ್ಷ ಸ್ಥಾನ ನೀಡಲಾಗಿದ್ದು, ಈ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡುವುದರ ಜೊತೆಗೆ ಎಲ್ಲ ಜಾತಿಯ ಜನಾಂಗದವರಿಗೆ ಅನ್ಯಾಯವಾದರೆ ಅವರ ಜೊತೆ ನಿಂತು ಹೋರಾಟ ಮಾಡುವ ಕೆಲಸ ಮಾಡುತ್ತೇನೆ ಎಂದರು. ಕಾರ್ಯಾಧ್ಯಕ್ಷರಾದ ಎಂಡಿ ಫಯಾಜ್ ಮಾತನಾಡಿದರು. M D Ghouse, N K S T V four news, Manvi.
ಸ್ಥಾಪನೆ ಮಾಡಿ ಇಡೀ ಜಿಲ್ಲೆ ಮತ್ತು ರಾಜ್ಯದಲ್ಲಿ ನಾವು ಸಂಚಾಲಕರಾಗಿ ನೇಮಕ ಮಾಡಿ ಅನೇಕ ಕಾರ್ಯಕ್ರಮ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ ಹಿಂದಿನ ಎರಡು ಸಾವಿರ ಹದಿನೈದರಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿ ಅನೇಕ ಒಳ್ಳೆಯ ಕೆಲಸ ಮಾಡಿರ್ತಕ್ಕಂಥ ಶಿಕ್ಷಕರು, ಡಾಕ್ಟರು, ವೈದ್ಯರು ಮತ್ತು ಪತ್ರಕರ್ತರಿಗೆ ನಾವು ಗುರುತಿಸಿ ಸನ್ಮಾನ ಮಾಡಿ ಪ್ರಶಸ್ತಿ ನೀಡಿದ್ದೀವಿ. ವಿದ್ಯಾರ್ಥಿಗಳಿಗೆ ಅನೇಕ ಚಟುವಟಿಕೆಯಲ್ಲಿ ನಾನು ಮತ್ತು ನನ್ನ ಮಿತ್ರರಾದಂಥ ತಾಲೂಕು ಅಧ್ಯಕ್ಷ ಖಲೀಲ್ ಖುರೇಶಿ ಮತ್ತು ಜಿಲ್ಲಾ ಪ ಪದಾಧಿಕಾರಿಗಳು ಎಲ್ಲ ಸೇರಿ ಈ ಜಿಲ್ಲೆಯಲ್ಲಿ ಒಂದು ಸಂಘದ ಹೆಸರು ನಾವು ಬೆಳೆಸೀವಿ. ಮಾನ್ವಿಯಲ್ಲಿ ಸಹ ಸಂಘದ ಹೆಸರು ನಾವು ಬೆಳೆಸ್ಕೊಂಡು ಇಂದು ಸಹ ನಾವು ಮುಂದುವರಿಸ್ತಾ ಇದ್ದೀವಿ. ಆದರೆ ಇವತ್ತು ನನ್ನ ಮಿತ್ರರಿಗೆ ತನ್ನ ಸ್ಥಾನವನ್ನು ತ್ಯಾಗ ಮಾಡಿದ್ದಾರೆ. ಅದರ ಬದಲಾಗಿ ಬೇರೆಯವರನ್ನು ಮಾಡಬೇಕಂತ ನಮ್ಮ ಇಬ್ಬರದ್ದು ಚಿಂತೆ ಇತ್ತು. ಅಷ್ಟರಲ್ಲಿ ನನ್ನ ಮಿತ್ರರಾದಂಥ ಯುವ ಯುವ ನಾಯಕರಾದಂಥ ಮಹಬೂಬ್ ಖುರೇಶಿ ಅವರನ್ನು ನಾನು ಕೆಲವು ಸಲಹೆಯನ್ನು ಹೇಳಿದ್ದೀನಿ. ಸಂಘಟನೆಯಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಚಟುವಟಿಕೆ ಮಾಡಿ ಮತ್ತೆ ಟಿಪ್ಪು ಸುಲ್ತಾನ್ ಸಂಘದ ಒಂದು ಸಂಘಟನೆ ತಾಲೂಕು ಇಡೀ ತಾಲೂಕಿನಲ್ಲಿ ಒಂದು ಸಂಘಟನೆ ಮಾಡಿ ಬರುವ ದಿನಗಳಲ್ಲಿ ಒಂದು ಸಮಾವೇಶ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೆ ಕಾರ್ಯಾಧ್ಯಕ್ಷರಾದಂಥ ಫಯ್ಯಾಜ್ ಅವರಿಬ್ಬರು ಮತ್ತು ಉಳಿದ ಪದಾಧಿಕಾರಿಗಳು ಮಾಡಕ ಮೆಹಬೂಬ್ ಅವರಿಗೆ ನಾನು ಸಂಪೂರ್ಣ ಬೆಂಬಲ ಕೊಡ್ತೀನಿ. ಯಾವುದೇ ಕಾರ್ಯಕ್ರಮ ಮಾಡಿದರೆ ನನ್ನ ಮತ್ತು ಜಿಲ್ಲಾ ಅಧ್ಯಕ್ಷರಾದಂಥ ಅಬ್ದುಲ್ಲಾ ಫಿರೋಜ್ ಮತ್ತು ನಮ್ಮ ತಾಲೂಕಾ ಅಧ್ಯಕ್ಷ, ಮಾಜಿ ಅಧ್ಯಕ್ಷರಿದ್ದರೆ ನಮ್ಮ ಮಾರ್ಗದರ್ಶನ ನಮ್ಮದು ಕೇಳಬೇಕು. ಸಂಪೂರ್ಣ ನನ್ನ ಬೆಂಬಲ. ಒಂದು ಕಾರ್ಯಕ್ರಮ ನಾನು ಅವರ ಜೊತೆ ಸೇರಿ ಮುಂದಿನ ಒಂದು ಎರಡು ಮೂರು ತಿಂಗಳಲ್ಲಿ ನಾವು ಒಂದು ಬೃಹತ್ ಸಮಾವೇಶ ಮಾಡ್ತಾಯಿದ್ವಿ.
ಈ ಇವತ್ತಿನ ಈ ಅಧ್ಯಕ್ಷವನ್ನು ನನ್ನ ಮಿತ್ರರಾದಂಥ ಖಲೀಲ್ ಖುರೇಷಿ ಅವರ ನನ್ನ ತ್ಯಾಗವನ್ನು ಮಾಡಿ ಆ ಸ್ಥಾನವನ್ನು ಮೆಹಬೂಬ್ ಖುರೇಷಿ ಅವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ. ಅವರನ್ನು ನಾವು ಮುಂದಿನ ಸಂಘಟನೆ ಮಾಡಲಿಕ್ಕೆ ಸಂಪೂರ್ಣ ಬೆಂಬಲ ನಮ್ಮದು. ಮತ್ತು ಕಾರ್ಯಾಧ್ಯಕ್ಷರಾಗಿ ಎಂ ಡಿ ಫಯಾಜ್ ಅವರನ್ನು, ಮುಂದೆ ಸೆಕ್ರೆಟರಿ, ಉಳಿದ ಉಪಾಧ್ಯಕ್ಷರು, ಖಜಾಂಚಿ, ಇಡೀ ಕೋತ್ನಾಳ್ ಗ್ರಾಮ ಪಂಚಾಯತಿ ಅಧ್ಯಕ್ಷ ಎಲ್ಲ ಕುರುಡಿ ಇಲ್ಲಿ ಬರ್ತದೆ ನಮ್ಮ ಕ್ಷೇತ್ರಕ್ಕೆ, ಎಲ್ಲಿ ಎಲ್ಲಿ ನಮ್ಮ ಮಾನ್ವಿ ತಾಲೂಕು ಬರ್ತದೆ ಅಲ್ಲಿ ತನಕ ಮಾಡಲಿಕ್ಕೆ ಸಂಪೂರ್ಣ ಬೆಂಬಲ ಅವರಿಗೆ ನಾವು ನೀಡ್ತಿದ್ದೀವಿ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಟಿಪ್ಪು ಸುಲ್ತಾನ್ ಅವರ ಮಾರ್ಗದರ್ಶನ ಇಂದಿನ ಯುವ ಪೀಳಿಗೆ ಮತ್ತು ಎಲ್ಲ ಸಮಾಜದವರಿಗೆ ಅವರು ಮಾಡಿರ್ತಕ್ಕಂಥ ಸಾಧನೆ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕಂತ ಮತ್ತೊಮ್ಮೆ ಹೇಳುತ್ತಾ ನನ್ನ ಎರಡು ಮಾತನ್ನು.
ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯ ಸ್ನೇಹಿತರೆ, ಇವತ್ತು ಉದ್ದೇಶ ಏನೆಂದರೆ ಟಿಪ್ಪು ಸುಲ್ತಾನ್ ಸಂಘದ ತಾಲೂಕು ಅಧ್ಯಕ್ಷನಾಗಿ ನೂತನ ಆಯ್ಕೆ ಮಾಡಿದ್ದಾರೆ ನಮ್ಮ ಸೈಯದ್ ಹುಸೇನ್ ರಾಜ್ಯ ಸಂಚಾಲಕರು ಅಧ್ಯಕ್ಷರು ನೇಮಕ ಮಾಡಲಾಗಿದೆ. ತಾಲೂಕು ಮಾನ್ವಿ ತಾಲೂಕು ಟಿಪ್ಪು ಸುಲ್ತಾನ್ ಸಂಘದ ತಾಲೂಕು ಅಧ್ಯಕ್ಷ ನನಗೆ ಆಯ್ಕೆ ಮಾಡಿದ್ದಾರೆ. ಉಪಾಧ್ಯಕ್ಷ ಉಪಾಧ್ಯಾಯ ಉಪಾಧ್ಯಕ್ಷ ಆಗಿ ಫಯ್ಯಾಜ್ ಹುಸೇನ್ಗೆ ಆಯ್ಕೆ ಮಾಡಿದ್ದಾರೆ. ಯಾವುದೇ ಸಮಾಜದ ಕೆಲಸ ಕಾರ್ಯಗಾರರಲ್ಲಿ, ಯಾವುದೇ ಸಮಾಜದಲ್ಲಿ ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷ ನನಗೆ ಮಾಡಿದ್ದಾರೆ. ಆದರೆ ಯಾವುದೇ ಸಮಾಜದ ಕೆಲಸದಾಗಲಿ ನಾನು ಮುಂದೆ ಮುಂದೆ ನಿಂತು ಕೆಲಸ ಮಾಡ್ತೀನಿ. ಯಾವುದೇ ಕೆಲಸಕ್ಕಾಗಲಿ, ಬಡವ್ರದ್ದಾಗಲಿ, ದೀನ ದಲಿತರದಾಗಲಿ, ಯಾವುದೇ ಕೆಲಸ ಆಗಲಿ ನಾನು ಅದಕ್ಕೆ ಮುಂಚೂಣಿಯಾಗಿ ಕೆಲಸ ಮಾಡ್ತೀನಿ. ಯಾವುದೇ ಕೆಲಸ ಆಗಲಿ, ಯಾವುದೇ ಜಾತಿಗಾಗಲಿ, ಯಾವುದೇ ಜಾತಿ ಆಗಲಿ, ನಾನು ಒಬ್ಬ ಟಿಪ್ಪು ಸುಲ್ತಾನ್ ತಾಲೂಕು ಅಧ್ಯಕ್ಷ ನೇಮಕ ಮಾಡಿದ್ದಾರಲ್ಲ, ಇವರಿಗೆ ಸೈಯದ್ ಹುಸೇನ್ ಸಾಹೇಬರಿಗೆ ಹಾಗೂ ನಮ್ಮಣ್ಣವರಾದ ಖಲೀಲ್ ಕುರೇಶಿ ಅಣ್ಣವರು ಇಂದಿನ ತಾಲೂಕು ಅಧ್ಯಕ್ಷರು ಅವರೇ ನಿರ್ ನಿರ್ವಹಿಸ್ ನಿರ್ಸರ್ ಅವರೇ ಇದ್ದರು. ಹಾಗೆ ಈಗ ನನಗೆ ಆಯ್ಕೆ ಮಾಡಿದ್ದಾರೆ ತಾಲೂಕು ಅಧ್ಯಕ್ಷನಾಗಿ. ಯಾವುದೇ ಸಮಾಜದ ಕೆಲಸ ಕಾರ್ಯಗಾರ ಬಡವರದಾಗಲಿ, ದೀನ ದಲಿತರದಾಗಲಿ, ಯಾವುದೇ ಕೆಲಸಕ್ಕಾಗಲಿ ನಾನು ಅದು ಮುಂದೆ ನಿಂತು ಕೆಲಸ ಮಾಡ್ತೀನಿ. ಯಾವುದೇ ಕೆಲಸ ಆಗಲಿ, ಸಂಘಟನೆ ಆಗಲಿ, ಟಿಪ್ಪು ಸುಲ್ತಾನ್ ಸಂಘಟನೆ.
ತೇರ ತೇರ ಏಕ್ ಸೆಕೆಂಡ್.